ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Dev ಮಾತಾಡ್ತಾ ಇದ್ದೀನಿ. ಹೇಗಿದ್ರೆ ಎಲ್ಲರೂ? ಸೊ ತಮ್ಮನೇಲಿ ನೋಡಂತೂ ನಿಮ್ಗೆ ಗೊತ್ತೇ ಆಗಿರುತ್ತೆ, ನಿಮ್ಮ ಮುಂದೆ ಇದೆ the people's favourite two stroke Yamaha R X one three five. ಇದು ನನ್ನ ಪರ್ಸ್ನಲ್ ಗಾಡಿ. ಇದು two thousand two make Yamaha R X one three five four speed. Last year ಆಯುಧ ಪೂಜೆಗೆ ನಾನು ಈ ಗಾಡಿನ ಕಂಪ್ಲೀಟಾಗಿ ರೀಸ್ಟೋರ್ ಮಾಡಿಸಿದ್ದೀನಿ. ಇದರಲ್ಲಿದೆ ಫುಲ್ ಕ್ರೋಮ್ ಆಗಿರುವಂತಹ ಪವರ್ ಚೇಂಬರು. ಆಮೇಲೆ ಇದರಲ್ಲಿರೋ ಕಾರ್ಬೊರೇಟರ್ ಬಂದು ಸ್ಟಾಕ್ ಕಾರ್ಬೊರೇಟ್ರು. ನೀವು ನೋಡ್ತಿರೋ bore zero point two five M M rebore ಆಗಿದೆ. ಈ ಕಲರ್ ಸ್ಕೀಮ್ ಜೊತೆ ಈ ಡಿಸೈನು ನಾನು ಎಲ್ಲೂ ನೋಡಿಲ್ಲ. ನೀವೆಲ್ಲರೂ ನೋಡಿದರೆ ಕಮೆಂಟ್ ಮಾಡಿ ಹೇಳಿ. ಟ್ಯಾಂಕ್ ಮೇಲೆ ಗೋಲ್ಡಲ್ಲಿ ಅಮ್ಮ ಅಂತ ಸ್ಟಿಕರ್ ಹಾಕ್ಸಿದ್ದೀನಿ. ಸ್ಪೀಡೋಮೀಟರ್ ಮೇಲೆ ಆಬ್ವಿಯಸ್ಲಿ ಗಣೇಶನ್ ಫೋಟೋ ಇದೆ. ಎಸ್ಕಾಟ್ಸ್ ಅವರು ಇಂಡಿಯಾಗೆ ತಂದಂತಹ the most reliable, the most sold out two stroke ಅಂದರೆ ಇದೇ Yamaha R X one three five. ಈ ಗಾಡಿ ಪ್ರೊಡಕ್ಷನಲ್ಲಿದ್ದಾಗ ಈ ಗಾಡಿ ಬೆಲೆ ಬಂದು ನಲ್ವತ್ತೆರಡರಿಂದ ನಲ್ವತ್ತೈದು ಸಾವಿರ. ಇವಾಗ ಈ ಕಂಡೀಷನಲ್ಲಿ ಹುಡುಕ್ತೀರಾ ಅಂದರೆ ನಿಮ್ಗೆ ಏನಿಲ್ಲ ಅಂದರೂ ಒಂದು ಮುಕ್ಕಾಲಿಂದ ಎರಡು ಲಕ್ಷ ರೂಪಾಯಿವರೆಗೂ ಆಗುತ್ತೆ.
ಯಾವಾಗಿಂದ?
ಇವಾಗ ಆಯುಧ ಪೂಜೆಗೆ ರೆಡಿ ಮಾಡಿಸಿದ್ದು.
ಹೌದಾ? ಇನ್ನೊಂದ್ಕಿತ ಮಾಡಿ ಹಂಗೆ, ಇನ್ನೊಂದ್ಕಿತ ಮಾಡಿ ಹಂಗೆ, ರೈಸ್ ಮಾಡಿ ಹಂಗೆ.
ರೆಡಿ ಮಾಡಬೇಕಾ? ತಗೊಳ್ಳಿ.
ನಮ್ಗೆ ಎಮೋಷನ್ ಆಗುತ್ತೆ. ನಾದ್ರೂ ಒಂದಿತ್ತು, ನಾವು ಮಾರಾಕ್ಬಿಟ್ಟೆ.
ಹಾಂ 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 ಇದು ನಮ್ಮದು ಒಂದು ಎರಡಿತ್ತು, ಎರಡರಲ್ಲಿ ಒಂದು ಕದ್ಬಿಟ್ರು.
ನಮ್ಮ ತಮ್ಮ. ಹೌದಾ? ಹೌದಾ?
ಹಾಂ, ಇದು ಎರಡನೇದು.
ಹಾಂ, ನಾವು ನಾವು ನಮ್ಮ ಹತ್ರ ಒಂದಿತ್ತು.
ಹಾಂ
ನಾವು ರೀಸ್ಟಾಕ್ ಮಾಡಿಸಿ ಚೆನ್ನಾಗಿ ಇಟ್ಟಿದ್ದೆ ಫೈವ್ ಜಿ.
ಹಾಂ
ಅದು ಗಾಡಿ ನಮ್ಮ ತಮ್ಮ ಕಾಲೇಜ್ ಬಿಟ್ಬಿಟ್ಟ, ಅದರಿಂದ ಅದಕ್ಕೆ ಸೇಲ್ ಮಾಡಿಬಿಟ್ಟೆ ಅದನ್ನು.
ಹಾಂ
ಸೇಲ್ ಮಾಡಿಬಿಟ್ಟೆ. ಅವನು ಲಾಸ್ಟಿಗೆ ಆ ಗಾಡಿಯಿಂದ ಲಾಸ್ಟಿಗೆ ಅವನು ಕ್ಲಾಸೇ ಬಿಟ್ಬಿಟ್ಟ, ಅದಕ್ಕೆ ಸೇಲ್ ಮಾಡಿಬಿಟ್ಟೆ.
ಹಾಂ ಅಯ್ಯೋ ಅಯ್ಯೋ, ಮಾಡ್ತೀನಿ ನೋಡಿ.
ಥೋ ನಿಮ್ಮ.
ಮಾಡಿ ಮಾಡಿ ಮಾಡಿ, ಫುಲ್ ಮಾಡಿ, ಏನು ಚಿಂತೆ ಇಲ್ಲ.
Diamond diamond ಇದ್ದಂಗೆ, ಡೈಮಂಡ್ ಡೈಮಂಡ್ ಇದ್ದಂಗೆ.
ಅಣ್ಣ ಹೋದವ್ರು ವಾಪಸ್ ಬಂದರು, ಗಾಡಿ ಸೌಂಡ್ ಕೇಳಿಸ್ಕೋಬೇಕಿತ್ತಂತೆ. ಮಾಡಿ ಅಂತ ಹೇಳಿದ್ರು, ನಾನೇ ಬಿಟ್ಕೊಟ್ಟೆ, ಮಾಡಿ ಬ್ರೋ ಅಂತ. ಇಲ್ಲಿ ಆ್ಯಕ್ಚುಲಿ ಜಾಸ್ತಿ ರೆವ್ ಮಾಡೋಂಗಿಲ್ಲ, ಯಾಕಂದರೆ ಇದು ಬಂದು ಗೌರ್ಮೆಂಟ್ ಪ್ರಾಪರ್ಟಿ ಆ ಕಡೆ ಈ ಕಡೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಗಾಡಿ ಇಷ್ಟಪಟ್ಟು ಬಂದರು ಅಣ್ಣ. ಹೋಗಿ ಯೂಟ ನೋಡ್ಕೊಂಡು ಬಂದಿದ್ದಾರೆ, ಅದು ಯಾರು ಅಂತ ಗೊತ್ತಿಲ್ಲ. ಬಂದು ಅಣ್ಣ ಸೌಂಡು ಸೂಪರು, ನನ್ನ ಹತ್ರನೂ ಈ ಥರ ಇತ್ತು ಗಾಡಿ, ಯಾವತ್ತೂ ಮಾರಕ್ಕೆ ಹೋಗ್ಬೇಡ ಅಂತಂದರು. ಅವ್ರ ಹತ್ರನೂ ಇತ್ತಂತೆ ಈ ಥರ ಒಂದು ಆರ್ ಎಕ್ಸ್ ಹಂಡ್ರೆಡ್ ಏನೋ ಅಂದರು, ಬ್ಲ್ಯಾಕ್ ಕಲರ್ ಇತ್ತಂತೆ. ಅವರು ಒಂದೂವರೆ ಲಕ್ಷ ಏನೋ ಖರ್ಚು ಮಾಡಿ ರೆಡಿ ಮಾಡಿಸಿದ್ರಂತೆ. ಅವ್ರ ತಮ್ಮ ಏನೋ ಈ ಗಾಡಿಯಿಂದ ಕಾಲೇಜೆಲ್ಲ ಬಿಟ್ಬಿಟ್ಟು ಏನೋ ಸೀನಾಗಿ ಗಾಡಿ ಮಾರ್ಬಿಟ್ರಂತೆ. ಸೊ ಅವ್ರ ತಮ್ಮ ಸೂಸೈಡ್ ಮಾಡ್ಕೊಬಿಟ್ಟಂತೆ. ಎಲ್ಲರೂ ಹೊಸ ಗಾಡಿಗಳನ್ನ ಮಾರ್ಬಿಟ್ಟು ಅದಕ್ಕೆ ಈ ಥರ ಗಾಡಿಗಳು ಹೋಗ್ತಾರೆ. ಇದ್ರ ಮೇಲೆ ಖರ್ಚು ಮಾಡಿರೋ ಒಂದೊಂದು ರೂಪಾಯಿ ವರ್ತು.
Worth worth mind flow.
So ನೋಡಿದ್ರಲ್ಲ, ಆ ಕಡೆ ಈ ಕಡೆ ಹದಿಮೂರು ಕಿಲೋಮೀಟ್ರ್ ಒಂದು ಮನೆಯೂ ಇಲ್ಲ. ಆದರೂ ನಮ್ಮ ಆರ್ ಎಕ್ಸ್ ಫ್ಯಾನ್ಸ್ ಇದ್ದಾರೆ ಗುರು. ಈ ಗಾಡಿ ಲಾಂಚ್ ಆಗಿ ನಲ್ವತ್ತು ವರ್ಷ ಆದರೂ ಇದ್ರ ಬಜಾರ್ ಮಾತ್ರ ಕಡಿಮೆ ಆಗಿಲ್ಲ. ದಿನ ದಿನ ಗಾಡಿ ರೇಟ್ ಜಾಸ್ತಿ ಆಗ್ತಾನೇ ಇದೆ. ಇದೊಂದು ಇನ್ವೆಸ್ಟ್ಮೆಂಟ್ ಥರ. ನಾವೇನೇ ಮಾಡೋಕ್ಕೋದ್ರೂ ನಮ್ಮ ಜೊತೆಲಿರೋರು ಏ ಏನಕ್ಕೆ ಅದು ಮಾಡ್ತೀಯಾ, ಏ ಏನಕ್ಕೆ ಇದು ಮಾಡ್ತೀಯಾ, ಆರಾಮಾಗಿರೋ ಲೈಫ್ ಎಂಜಾಯ್ ಮಾಡು ಅಂತ ಹೇಳೋರೇ ಜಾಸ್ತಿ. ಅವ್ರು ಹೇಳೋದು ಸುಳ್ಳು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಎಂಜಾಯ್ ಮಾಡೋ ಟೈಮೇ. ಬಟ್ ನಿಮಗೂ ಗೊತ್ತು ಕಾಂಪಿಟೇಷನ್ ಎಷ್ಟಿದೆ ವರ್ಲ್ಡಲ್ಲಿ ಅಂತ. ಇದರಲ್ಲೂ ಕೆಲವ್ರು ಏನಾದರೂ ಮಾಡು ಮಗ, ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋರು ಸಿಗೋದು ಕಷ್ಟ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ದೊಡ್ಡವ್ರು ಹೇಳಿಲ್ವ ಗುರು, ಮುಂದೆ ಯಾರು ಚೆನ್ನಾಗಿರ್ತಾರೋ ಅವರೇ ಹಿಂದೆ ತಿಗಾ ಹೊಡಿಯೋದು ಅಂತ. ನಾನು ಈ ಗಾಡಿಗೆ ಖರ್ಚು ಮಾಡಿರೋ ದುಡ್ಡಿಗೆ ಹೊಸ ಸ್ಪ್ಲೆಂಡರ್ ಇಲ್ಲ ಆ್ಯಕ್ಟಿವಾ ಬರ್ತಿತ್ತು. ಆದರೆ ಈ ಗಾಡಿ ಕೊಡೋ ಖುಷಿ ಆಗಿರ್ಬೋದು, ಮಜಾ ಆಗಿರ್ಬೋದು, ಆ ಗಾಡಿಗಳಲ್ಲಿ ಸಿಗಲ್ಲ. ಎತ್ನಿಕ್ ಡೇಗೆ ನಾಲ್ಕು ತಿಂಗಳು ಎಲ್ಲ ಕೆಲಸ ಬಿಟ್ಟು ಈ ಗಾಡಿನ ರೆಡಿ ಮಾಡಿಸ್ದೆ. ಆದರೆ ಅವತ್ತೇನಾಯಿತು ಗೊತ್ತಿಲ್ಲ, ಕಾಲೇಜ್ ಮುಂದೆನೇ ಬಿದ್ದೆ. ಹಾಕೊಂಡಿದ್ದಿದ್ದು ಬಟ್ಟೆ ಎಲ್ಲ ರಕ್ತ ಆಗಿತ್ತು. ಅಲ್ಲಿ ನೋಡಿದವರೆಲ್ಲ ನೀನು ವೀಲಿ ಹೊಡಿಯೋಕೆ ಹೋದೆ ಅಂತ ಹೇಳಿದ್ರು. ಬಟ್ ನಾನು ಇದುವರೆಗೂ ಅದನ್ನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಬಟ್ ಆದರೂ ಬಿದ್ದಿದ ತಕ್ಷಣ ಬಂದಿತ್ತು ನನ್ನ ಫ್ರೆಂಡ್ಸೇ ಅವತ್ತು. ಬಟ್ ಇವಾಗಲೂ ಬಂದು ಯಾರಾದರೂ ಕೇಳಿದ್ರೆ ಪ್ರೌಡಾಗಿ ಹೇಳ್ತೀನಿ ಗುರು, ಈ ಗಾಡಿನ ಚೂಸ್ ಮಾಡಿದಾಗಲಿ ಅಷ್ಟು ದುಡ್ಡು ಖರ್ಚು ಮಾಡಿದಾಗಲಿ ಒಂದು ಪರ್ಸೆಂಟ್ ಕೂಡ ರಿಗ್ರೆಟ್ ಇಲ್ಲ. ನೆಕ್ಸ್ಟ್ ನಿಮ್ಗೊಂದು ಆರ್ ಎಕ್ಸ್ ಹಂಡ್ರೆಡ್ ತೋರಿಸ್ತೀನಿ. ಆ ಗಾಡಿ ಅಂತೂ ಚಿನ್ನ ಚಿನ್ನ ಥರ ಮೇಂಟೈನ್ ಮಾಡಿದ್ದಾರೆ. ಹೆವಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಮಿಸ್ ಆಗಬಾರ್ದು ಅಂದರೆ ಕೆಳಗಡೆ ಗಂಟೆ ಹೊಡೀರಿ. ಇದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ವೀಡಿಯೋ. ನಾನು ಇದೇನೇ ತಪ್ಪಾಗಿರೋ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.